ಗಣಪತಿ ಶಾರದಾ ಗುರುಭ್ಯೋ ನಮಃ. ಹರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಶ್ರವಣಕ್ಕೆ ಸ್ವಾಗತ. ಸಂತ ತುಳಸಿದಾಸರು ಈ ಅಧ್ಯಾಯದಿಂದ ರಾಮಚರಿತ ಮಾನಸದ ಕಥೆಯನ್ನು, ಆ ಮೂಲಕ ಶ್ರೀರಾಮನ ಕಥೆಯನ್ನು ಹೇಳಲು ಪ್ರಾರಂಭಿಸಿದ್ದಾರೆ. ಭರದ್ವಾಜ ಮುನಿಗಳು ಪ್ರಯಾಗದಲ್ಲಿ ವಾಸಿಸುತ್ತಾರೆ. ಅವರಿಗೆ ಶ್ರೀರಾಮ ಚರಣಗಳಲ್ಲಿ ಅತ್ಯಂತ ಅನುರಾಗ. ಅವರು ತಾಪಸರು. ಶ್ರಮ, ದಮೆ, ದಯೆಯೇ ಅವರ ನಿಧಿಗಳು. ಪರಮಾರ್ಥ ಪಥದಲ್ಲಿ ಪರಮ ನಿಷ್ಣಾತರು. ಮಾಘ ಮಾಸದಲ್ಲಿ ಸೂರ್ಯನು ಮಕರ ರಾಶಿಯನ್ನು ಪ್ರವೇಶಿಸಿದಾಗ ಎಲ್ಲ ಜನರು ತೀರ್ಥರಾಜ ಪ್ರಯಾಗಕ್ಕೆ ಬರುವರು. ದೇವತೆಗಳು, ದಾನವರು, ಕಿನ್ನರರು, ಮನುಷ್ಯರು, ಹೀಗೆ ಎಲ್ಲರೂ ಆದರದಿಂದ ಗಂಗಾ, ಯಮುನಾ, ಸರಸ್ವತಿ ನದಿಗಳ ಸಂಗಮ ತ್ರಿವೇಣಿಯಲ್ಲಿ ಸ್ನಾನ ಮಾಡುವರು. ಅವರು ಪ್ರಯಾಗ ತೀರ್ಥರಾಜ ಸ್ವಾಮಿಯಾದ ವೇಣಿಮಾಧವನ ಚರಣ ಕಮಲಗಳನ್ನು ಪೂಜಿಸುವರು. ಅಕ್ಷಯ ವಟವನ್ನು ಸ್ಪರ್ಶಿಸಿ ಪುಳಕಿತ ಗಾತ್ರರಾಗುವರು. ಭರದ್ವಾಜನ ಆಶ್ರಮವು ಅತಿ ಪವಿತ್ರ ಹಾಗೂ ರಮಣೀಯವಾಗಿದೆ. ಮುನೀಶ್ವರರಿಗೆ ಮನೋಜ್ಞವಾಗಿದೆ. ತೀರ್ಥರಾಜ ಪ್ರಯಾಗಕ್ಕೆ ಸ್ನಾನಕ್ಕೆ ಬರುವ ಋಷಿ ಮುನಿಗಳ ಸಮಾಜ ಭರದ್ವಾಜ ಮುನಿಯ ಆಶ್ರಮದಲ್ಲಿ ಸೇರುತ್ತದೆ. ಪ್ರಾತಃ ಕಾಲದಲ್ಲಿ ಎಲ್ಲರೂ ಉತ್ಸಾಹದಿಂದ ಸ್ನಾನ ಸಂಧ್ಯಾದಿಗಳನ್ನು ಪೂರೈಸಿ ಪರಸ್ಪರ ಭಗವಂತನ ಭಕ್ತಿಯ ಕುರಿತು ಕಥನವನ್ನು ಮಾಡುತ್ತಾರೆ. ಮುನಿಗಳು ತಮ್ಮ ಗೋಷ್ಠಿಯಲ್ಲಿ ಬ್ರಹ್ಮ ನಿರೂಪಣ, ಧರ್ಮವಿಧಾನ, ತತ್ವ ವಿಭಾಗ ಅಂದರೆ ವೇದಾಂತ, ಕರ್ಮಮೀಮಾಂಸಾ, ಸಾಂಖ್ಯ ಮುಂತಾದ ದರ್ಶನಗಳ ಕುರಿತು ಇನ್ನಿತರ ಹಲವು ವಿಚಾರಗಳನ್ನು ಚರ್ಚಿಸುತ್ತಾರೆ. ಜ್ಞಾನ ವೈರಾಗ್ಯದಿಂದ ಕೂಡಿದ ಭಗವಂತನ ಭಕ್ತಿಯ ಕುರಿತು ಚರ್ಚಿಸುತ್ತಾರೆ. ಈ ವಿಧವಾಗಿ ಮಾಘಮಾಸವಿಡೀ ಪ್ರತಿದಿನವೂ ತ್ರಿವೇಣಿಯಲ್ಲಿ ಸ್ನಾನ ಮಾಡಿದ ಬಳಿಕ ಎಲ್ಲರೂ ತಮ್ಮ ತಮ್ಮ ಆಶ್ರಮಗಳಿಗೆ ತೆರಳುತ್ತಾರೆ. ಪ್ರತಿ ವರ್ಷವೂ ಅಲ್ಲಿ ಈ ರೀತಿಯ ಆನಂದೋತ್ಸವವು ಜರುಗುತ್ತದೆ. ಮಕರ ಸ್ನಾನಾನಂತರ ಮುನೀಶ್ವರರು ತಮ್ಮ ಸ್ಥಾನಗಳಿಗೆ ಮರಳುತ್ತಾರೆ. ಹೀಗಿರಲು ಒಂದಾನೊಂದು ಮಕರ ಮಾಸ ಪುಣ್ಯ ಸ್ನಾನದ ಬಳಿಕ ಎಲ್ಲ ಮುನೀಶ್ವರರು ಅವರವರ ಆಶ್ರಮಗಳಿಗೆ ಹಿಂದಿರುಗಿದರು. ಆದರೆ ಭರದ್ವಾಜ ಮುನಿಗಳು ಪರಮಜ್ಞಾನಿಗಳಾದ ಯಾಜ್ಞವಲ್ಕ್ಯ ಮಹಾಮುನಿಗಳ ಪಾದಗಳಿಗೆ ವಂದಿಸಿ ಅವರನ್ನು ತಮ್ಮ ಆಶ್ರಮದಲ್ಲಿ ಉಳಿಸಿಕೊಂಡರು. ಆದರದಿಂದ ಅವರ ಅಡಿದಾವರೆಗಳನ್ನು ಅರ್ಚಿಸಿ ಅತಿ ಪವಿತ್ರವಾದ ಎತ್ತರದ ಆಸನದಲ್ಲಿ ಕುಳ್ಳಿರಿಸಿದರು. ಅವರ ಸತ್ಕೀರ್ತಿಯನ್ನು ಕೊಂಡಾಡಿ ಭರದ್ವಾಜರು ಅತ್ಯಂತ ಪುನೀತವೂ ವಿನೀತವೂ ಆದ ಮಧುರ ವಾಣಿಯಲ್ಲಿ ಹೀಗೆಂದು ಹೇಳಿದರು. ಓ ಮಹಾತ್ಮ, ನನ್ನ ಮನಸ್ಸಿನಲ್ಲಿ ಒಂದು ದೊಡ್ಡ ಸಂದೇಹ ಉಳಿದುಕೊಂಡಿದೆ. ನಿಮಗೆ ಎಲ್ಲ ವೇದ ತತ್ವಗಳು ಕರತಲಾಮಲಕ. ನೀವೇ ನನ್ನ ಸಂದೇಹವನ್ನು ನಿವಾರಣೆ ಮಾಡಲು ಸಮರ್ಥರು. ಆದರೆ ಆ ಸಂದೇಹವನ್ನು ಹೇಳಿಕೊಳ್ಳಲು ಭಯ ನಾಚಿಕೆಗಳು ನನ್ನನ್ನು ಹಿಂದೆಳೆಯುತ್ತಿವೆ. ನನ್ನನ್ನು ಪರೀಕ್ಷಿಸುತ್ತಿದ್ದಾನೆ ಎಂದು ನೀವು ತಿಳಿಯಬಾರದು. ಇದೇ ಭಯ. ಇಷ್ಟು ಆಯಸ್ಸು ಕಳೆದು ಹೋದರೂ ಇನ್ನೂ ಜ್ಞಾನ ಉಂಟಾಗಲಿಲ್ಲವಲ್ಲ ಎಂಬ ನಾಚಿಕೆ. ಹಾಗೆಂದು ನಾನು ಹೇಳಿಕೊಳ್ಳದಿದ್ದರೆ ನನಗೆ ನಷ್ಟ. ಏಕೆಂದರೆ ನಾನು ಅಜ್ಞಾನಿಯಾಗಿಯೇ ಉಳಿದೇನು. ಪೂಜ್ಯರೇ, ಗುರುವಿನ ಬಳಿ ಯಾವ ಮುಚ್ಚುಮರೆಯನ್ನು ಮಾಡಬಾರದು. ಹಾಗೆ ಮಾಡಿದರೆ ಹೃದಯದಲ್ಲಿ ನಿರ್ಮಲವಾದ ಜ್ಞಾನವು ಉದಿಸದು ಎಂದು ಸಂತರು ಮುನಿಜನರು ಹೇಳುತ್ತಾರೆ. ವೇದ ಪುರಾಣಗಳು ಇದನ್ನೇ ಪ್ರತಿಪಾದಿಸುವವು. ಆದ್ದರಿಂದ ನಾನು ನನ್ನ ಅಜ್ಞಾನವನ್ನು ನಿವೇದಿಸಿಕೊಳ್ಳುತ್ತೇನೆ. ಸ್ವಾಮಿ, ಈ ಸೇವಕನ ಮೇಲೆ ಕೃಪೆ ಮಾಡಿ ಈ ಅಜ್ಞಾನವನ್ನು ತಾವು ಕಳೆಯಬೇಕು. ಸಜ್ಜನರು, ಪುರಾಣಗಳು, ಉಪನಿಷತ್ತುಗಳು ರಾಮನಾಮದ ಮಹಿಮೆಯನ್ನು ಅಪಾರವಾಗಿ ಹಾಡಿವೆ. ಕಲ್ಯಾಣ ಸ್ವರೂಪನು, ಜ್ಞಾನ ಗುಣರಾಶಿಯು ಅವಿನಾಶಿಯೂ ಆದ ಭಗವಾನ್ ಶ್ರೀ ಶಿವನು ಸಂತತ ರಾಮನಾಮವನ್ನು ಜಪಿಸುತ್ತಿರುವನು. ಕಾಶಿಯಲ್ಲಿ ದೇಹ ಬಿಡುವ ಚತುರ್ವಿಧ ಜೀವರಾಶಿಗಳಿಗೆ ಶಂಕರನು ರಾಮನಾಮವನ್ನು ಉಪದೇಶಿಸುವನು. ತತ್ಪ್ರಭಾವದಿಂದ ಆ ಜೀವಕೋಟಿಯು ಮೋಕ್ಷವನ್ನು ಹೊಂದುವುದು. ಇದೂ ಕೂಡ ರಾಮನಾಮದ ಮಹಿಮೆಯೇ. ಪೂಜ್ಯರೇ, ಈ ರಾಮನೆಂದರೆ ಯಾರು? ಇದನ್ನೇ ನಾನು ತಮ್ಮಿಂದ ತಿಳಿದುಕೊಳ್ಳ ಬಯಸುವೆನು. ಎಲ್ಲರಿಗೂ ಗೊತ್ತಿರುವ ರಾಮನೆಂದರೆ ಅಯೋಧ್ಯೆಯ ರಾಜನಾದ ದಶರಥನ ಕುಮಾರ. ಅವನ ಚರಿತ್ರೆ ವಿಶ್ವವಿದಿತ. ಅವನು ತನ್ನ ಪತ್ನಿಯ ವಿರಹದಲ್ಲಿ ತುಂಬಾ ನೊಂದು ಬೆಂದು ಕೋಪಗೊಂಡು ರಣದಲ್ಲಿ ರಾವಣನನ್ನು ಸಂಹರಿಸಿದನು. ಸ್ವಾಮಿ, ಪರಶಿವನು ನಿರಂತರ ಜಪಿಸುತ್ತಿರುವ ರಾಮನು ಇವನೇನೋ ಅಥವಾ ಬೇರೊಬ್ಬ ರಾಮನಿರುವನೇ? ಸತ್ಯದ ನಿಧಾನರು ಸರ್ವಜ್ಞರು ಆದ ನೀವು ವಿಚಾರ ಮಾಡಿ ದಯವಿಟ್ಟು ತಿಳಿಸಬೇಕು. ಮಹಾತ್ಮ, ನನ್ನ ಭ್ರಮ ನಿವಾರಣವಾಗುವಂತೆ ನನಗೆ ಈ ಕಥೆಯನ್ನು ವಿಸ್ತಾರವಾಗಿ ಹೇಳಿರಿ. ಇದನ್ನು ಕೇಳಿ ಯಾಜ್ಞವಲ್ಕ್ಯರು ಮುಗುಳ್ನಗೆ ಬೀರಿ ಹೇಳಿದರು, ಭರದ್ವಾಜನೇ, ರಘುಪತಿಯ ವೈಭವವನ್ನು ಪ್ರಭುತ್ವವನ್ನು ನೀನು ಚೆನ್ನಾಗಿ ತಿಳಿದಿರುವೆ. ನೀನು ಮನೋವಾಕ್ಕಾಯಗಳಿಂದ ಶ್ರೀರಾಮನ ಭಕ್ತನಾಗಿರುವೆ. ನಿನ್ನ ಚಾತುರ್ಯವನ್ನು ನಾನು ಬಲ್ಲೆನು. ಗೂಢತರವಾದ ಶ್ರೀರಾಮನ ಗುಣಶ್ರವಣ ಮಾಡುವುದೇ ನಿನ್ನ ಬಯಕೆಯೆಂದು ಬಲ್ಲೆ. ಆದ್ದರಿಂದ ಏನೂ ತಿಳಿಯದ ಮೂಢನಂತೆ ನೀನು ಪ್ರಶ್ನಿಸುತ್ತಿರುವೆ. ಅಯ್ಯ, ನೀನು ದತ್ತ ಚಿತ್ತನಾಗಿ ಕೇಳು. ಶ್ರೀರಾಮನ ಮನೋಹರವಾದ ಕಥೆಯನ್ನು ಹೇಳುತ್ತೇನೆ. ಮಹಾಮೋಹವೆನ್ನುವುದು ಮಹಿಷಾಸುರನಂತೆಯೇ ಬೃಹತ್ತಾದುದು. ಶ್ರೀರಾಮನ ಕಥೆಯು ಅದನ್ನು ನಾಶ ಮಾಡುವ ಕರಾಳ ಚಾಮುಂಡಿಯಂತಿದೆ. ರಾಮನ ಕಥೆ ಶಶಿಕಿರಣದಂತಿದೆ. ಅದನ್ನು ಚಕೋರನಂತಿರುವ ಸಾಧು ಪುಂಗವರು ನಿರಂತರ ಪಾನ ಮಾಡುತ್ತಿರುತ್ತಾರೆ. ನಿನ್ನಂತೆಯೇ ಸಂದೇಹವು ಒಮ್ಮೆ ಪಾರ್ವತೀದೇವಿಗೂ ಉಂಟಾಗಿತ್ತು.
ಆಗ ಮಹಾದೇವ ಶಿವನು ಆಕೆಗೆ ರಾಮಕಥೆಯನ್ನು ವಿಸ್ತಾರವಾಗಿ ಹೇಳಿ ಸಮಾಧಾನಪಡಿಸಿದ್ದನು. ಈಗ ನಾನು ನನ್ನ ಬುದ್ಧಿಗೆ ತಿಳಿದಂತೆ ಅದೇ ಉಮಾ ಶಂಭು ಸಂವಾದವನ್ನು ನಿನಗೆ ತಿಳಿಸುತ್ತೇನೆ. ಆ ಸಂವಾದವು ಎಂದು ಯಾವುದಕ್ಕೆ ನಡೆಯಿತು ಎನ್ನುವುದನ್ನು ನೀನು ಕೇಳುವವನಾಗು. ಮುನೀಶ್ವರನೇ, ಇದರಿಂದ ನಿನ್ನ ವಿಷಾದವು ದೂರವಾಗುವುದು. ತ್ರೇತಾಯುಗದಲ್ಲಿ ಒಮ್ಮೆ ಶಿವನು ಅಗಸ್ತ್ಯ ಋಷಿಯ ಬಳಿಗೆ ಹೋಗಿದ್ದನು. ಅವನ ಜೊತೆಯಲ್ಲಿ ಜಗಜ್ಜನನಿ ಭವಾನಿಯೂ ಹೋಗಿದ್ದಳು. ಶಿವನನ್ನು ಸರ್ವೇಶ್ವರನೆಂದು ಭಾವಿಸಿ ಋಷಿ ಅಗಸ್ತ್ಯರು ಅವನನ್ನು ಪೂಜಿಸಿ ಸತ್ಕರಿಸಿದರು. ಮುನಿವರಿಯರಾದ ಅಗಸ್ತ್ಯರು ಶಿವನಿಗೆ ಶ್ರೀರಾಮ ಕಥೆಯನ್ನು ವಿಸ್ತಾರವಾಗಿ ಹೇಳಿದರು. ಅದನ್ನು ಪರಮ ಸುಖದಾಯಕವೆಂದು ಪರಮೇಶ್ವರನು ಕೇಳಿದನು. ತರುವಾಯ ಅಗಸ್ತ್ಯರು ಶಿವನ ಬಳಿಯಲ್ಲಿ ಮಹಿಮಾನ್ವಿತವಾದ ಹರಿಭಕ್ತಿಯ ರಹಸ್ಯವನ್ನು ಕೇಳಿದರು. ಶಿವನು ಅವರನ್ನು ಅಧಿಕಾರಿ ಎಂದು ಬಗೆದು ಹರಿಭಕ್ತಿಯ ಮಹಾತ್ಮ್ಯವನ್ನು ನಿರೂಪಿಸಿದನು. ರಘುಪತಿಯ ಗುಣಗಾಥೆಯನ್ನು ಹೇಳುತ್ತಾ ಕೇಳುತ್ತಾ ಕೆಲ ದಿನಗಳವರೆಗೆ ಪರಶಿವನು ಅಲ್ಲೇ ಇದ್ದು ಬಿಟ್ಟನು. ಅನಂತರ ಮುನಿಯಿಂದ ಬೀಳ್ಕೊಂಡು ಶಿವನು ದಕ್ಷಕುಮಾರಿಯಾದ ಸತಿಯೊಡನೆ ಕೈಲಾಸಕ್ಕೆ ಮರಳಿದನು. ಅದೇ ಸಮಯದಲ್ಲಿ ಭೂಭಾರವನ್ನು ಇಳುಕಲು ಶ್ರೀಹರಿಯು ರಘುವಂಶದಲ್ಲಿ ಶ್ರೀರಾಮನಾಗಿ ಅವತರಿಸಿದ್ದನು. ಆ ಅವಿನಾಶಿ ಭಗವಾನ್ ಶ್ರೀರಾಮನು ಆಗ ಪಿತೃವಾಕ್ಯ ಪರಿಪಾಲನೆಗಾಗಿ ರಾಜ್ಯವನ್ನು ತ್ಯಜಿಸಿ ತಾಪಸ ವೇಷದಲ್ಲಿ ದಂಡಕಾರಣ್ಯದಲ್ಲಿ ವಿಹರಿಸುತ್ತಿದ್ದನು. ಭಗವಂತನ ದರ್ಶನವು ನನಗೆ ಹೇಗಾದೀತು? ಪ್ರಭುವು ಗುಪ್ತರೂಪದಲ್ಲಿ ಅವತರಿಸಿರುವನು. ನಾನು ಅಲ್ಲಿಗೆ ಹೋದರೆ ಅವನ ರಹಸ್ಯ ಬಯಲಾಗಿ ಎಲ್ಲರಿಗೂ ಗೊತ್ತಾದೀತು ಎಂದು ಮಹಾದೇವನು ಆಲೋಚಿಸುತ್ತಾ ಹೋಗುತ್ತಿದ್ದನು. ಶಿವನ ಹೃದಯದಲ್ಲಿ ತಳಮಳ ಉಂಟಾಯಿತು. ಆದರೆ ಸತೀದೇವಿಗೆ ಈ ಒಗಟು ತಿಳಿಯದೇ ಹೋಯಿತು. ಶಂಕರನ ಕಣ್ಣುಗಳು ಶ್ರೀ ಹರಿದರ್ಶನಕ್ಕಾಗಿ ತವಕಗೊಂಡಿದ್ದವು. ಮನಸ್ಸು ಭಯಾಂದೋಳನಕ್ಕೆ ಗುರಿಯಾಯಿತು ಎಂದು ತುಳಸಿದಾಸರು ಹೇಳುತ್ತಿದ್ದಾರೆ. ಮನುಷ್ಯನ ಕೈಯಲ್ಲಿ ತನಗೆ ಮರಣವು ಸಂಭವಿಸಲಿ ಎಂದು ರಾವಣನು ಬ್ರಹ್ಮದೇವರ ಬಳಿಯಲ್ಲಿ ವರವನ್ನು ಹೊಂದಿದ್ದನು. ಬ್ರಹ್ಮನ ಮಾತನ್ನು ಸತ್ಯವಾಗಿಸುವುದೇ ಶ್ರೀಹರಿಯ ಕಾರ್ಯವು. ನಾನು ಅಲ್ಲಿಗೆ ಹೋಗಿ ಅವನನ್ನು ದರ್ಶಿಸದೆ ಹೋದರೆ ಮತ್ತೆ ಪಶ್ಚಾತ್ತಾಪ ಪಡಬೇಕಾದೀತು ಮುಂತಾದ ಆಲೋಚನೆಗಳು ಶಿವನ ಮನಸ್ಸಿನಲ್ಲಿ ನಡೆಯುತ್ತಿದ್ದವು. ಏಕೆಂದರೆ ರಾವಣನು ಬ್ರಹ್ಮದೇವನಿಂದ ವರವನ್ನು ಪಡೆದಿರುವುದು ಮನುಷ್ಯನಿಂದ ತನಗೆ ಮರಣವು ಬರಬಹುದೆಂದು. ಆ ಕಾರಣದಿಂದಾಗಿಯೇ ಭಗವಂತನು ಮನುಷ್ಯ ರೂಪದಲ್ಲಿ ಅವತರಿಸಿ ಸಂಚರಿಸುತ್ತಿರುವನು. ಶಿವನೇನಾದರೂ ಶ್ರೀ ಭಗವಂತನನ್ನು ಸಂದರ್ಶಿಸಿಬಿಟ್ಟರೆ ಆಗ ಆತ ಮನುಷ್ಯನಲ್ಲ, ಶ್ರೀಹರಿಯ ಅವತಾರವು ಎಂಬುದು ಜಗತ್ತಿಗೆ ತಿಳಿದು ಹೋಗುತ್ತದೆ. ಆ ಮೂಲಕ ಬ್ರಹ್ಮನು ರಾವಣನಿಗೆ ಕೊಟ್ಟಿರುವ ಮಾತು ನಡೆಯದೆ ಹೋಗುವುದಲ್ಲ. ಆದರೆ ದಂಡಕಾರಣ್ಯಕ್ಕೆ ಬಂದು ಶ್ರೀರಾಮನನ್ನು ಕಣ್ಣಾರೆ ಕಂಡೂ ಸಹ ನಾನು ನೋಡದೆ ಹೋಗುವುದಾದರೂ ಹೇಗೆ? ಈ ರೀತಿಯಾಗಿ ಮಂಥನ ಶಿವನ ಮನಸ್ಸಿನಲ್ಲಿ ನಡೆಯುತ್ತಿದೆ.
ಆದರೆ ಯಾವುದೇ ಇತ್ಯರ್ಥಕ್ಕೆ ಬರಲಾಗಲಿಲ್ಲ. ಇದೇ ಸಮಯಕ್ಕೆ ಸರಿಯಾಗಿ ನೀಚನಾದ ರಾವಣನು ಮಾರೀಚನೆಂಬ ರಾಕ್ಷಸನನ್ನು ಜೊತೆಗೆ ಕರೆದುಕೊಂಡು ಹೋಗುತ್ತಿದ್ದನು. ಕೂಡಲೇ ಮಾರೀಚನು ಮಾಯಾಮೃಗವಾದನು. ಶ್ರೀಹರಿಯ ಶಕ್ತಿಯನ್ನು ಅರಿಯದ ಮೂರ್ಖ ರಾವಣನು ಕಪಟದಿಂದ ಸೀತೆಯನ್ನು ಅಪಹರಿಸಿದನು. ಮಾಯಾಮೃಗವನ್ನು ವಧಿಸಿ ಶ್ರೀರಾಮಲಕ್ಷ್ಮಣರು ಆಶ್ರಮಕ್ಕೆ ಬಂದರು. ಆಶ್ರಮದಲ್ಲಿ ಸೀತಾದೇವಿಯು ಕಾಣದಿರುವಾಗ ಶ್ರೀರಾಮನು ದುಃಖಿತನಾದನು. ಶ್ರೀ ರಘುನಾಥನು ಸಾಮಾನ್ಯ ಮಾನವರಂತೆ ವಿರಹ ವ್ಯಾಕುಲನಾಗಿದ್ದಾನೆ. ಸೋದರರಿಬ್ಬರು ಸೀತಾದೇವಿಯನ್ನು ಹುಡುಕುತ್ತಾ ಕಾಡಿನಲ್ಲೆಲ್ಲ ತೊಳಲಾಡುತ್ತಿದ್ದಾರೆ. ಎಂದಿಗೂ ಸಂಯೋಗ ವಿಯೋಗವೇ ಇಲ್ಲದ ಶ್ರೀರಾಮನಲ್ಲಿ ವಿರಹ ಶೋಕವು ಪ್ರತ್ಯಕ್ಷವಾಗಿ ಎಲ್ಲರ ಕಣ್ಣಿಗೆ ಕಾಣುವಂತೆ ಕಂಡುಬರುತ್ತಿದೆ. ಪರಬ್ರಹ್ಮ ಪರಾಶಕ್ತಿಯ ಅವತಾರವಾದ ರಾಮ ಸೀತೆಯರಲ್ಲಿ ಅವರಿಬ್ಬರ ನಡುವೆ ಭೇದ ಉಂಟಾಗುವುದು ಅಥವಾ ವಿಯೋಗ ಉಂಟಾಗುವುದು ಎಂದರಾದರೂ ಏನು? ಶ್ರೀ ರಘುನಾಥನ ಚರಿತ್ರವು ನಿಜಕ್ಕೂ ವಿಚಿತ್ರವಾದುದು. ಅದನ್ನು ಪರಮ ಜ್ಞಾನಿಗಳೇ ಬಲ್ಲರು. ಮಂದಮತಿಗಳು ವಿಶೇಷವಾದ ಮೋಹಕ್ಕೆ ವಶರಾಗಿ ಹೃದಯದಲ್ಲಿ ಬೇರೇನನ್ನು ಭಾವಿಸಿಕೊಳ್ಳುತ್ತಾರೆ. ಶ್ರೀರಾಮ ಲಕ್ಷ್ಮಣರು ಅಡವಿಯಲ್ಲಿ ಸಂಚರಿಸುತ್ತಿರುವಾಗಲೇ ಶಿವನು ನೋಡಿ ಅವನಿಗೆ ಅಮಿತವಾದ ಹರ್ಷವುಂಟಾಯಿತು. ಶಾಂತಿ ಸಿಂಧುವಾದ ಶ್ರೀರಾಮನನ್ನು ಶಿವನು ಕಣ್ತುಂಬ ನೋಡಿದನು. ಆದರೆ ಪರಿಚಯ ಮಾಡಿಕೊಳ್ಳಲು ಇದು ಸಮಯವಲ್ಲವೆಂದು ಎಣಿಸಿ ಸುಮ್ಮನಾದನು. ಎಲೈ ಸಚ್ಚಿದಾನಂದ ಜಗತ್ಪಾವನ, ನಿನಗೆ ಜಯವಾಗಲಿ ಎಂದು ಹೇಳಿ ವಂದಿಸಿ ಕಾಮಭಂಜಕನಾದ ಶಿವನು ಮರಳಿ ಹೋದನು. ಕೃಪಾನಿಕೇತನನಾದ ಶಿವನು ಪರಮಾನಂದದಲ್ಲಿ ಮುಳುಗಿ ಹೋಗಿ ಪುಲಕಿತನಾಗಿ ಸತಿಯ ಪತಿಯೊಂದಿಗೆ ಹೋಗುತ್ತಿದ್ದನು. ಶಂಭುವಿನ ಈ ಸ್ಥಿತಿಯನ್ನು ಕಂಡು ಸತೀದೇವಿಗೆ ಒಂದು ಸಂದೇಹ ಉಂಟಾಯಿತು. ಅವಳು ತನ್ನಲ್ಲೇ ಅಂದುಕೊಂಡಳು, ನನ್ನ ಪತಿ ಶಿವನು ಜಗದ್ವಂದ್ಯನು, ಜಗದೀಶನು, ಸುರ ನರ ಮುನಿವರರೆಲ್ಲರೂ ಆತನಿಗೆ ತಲೆಬಾಗುತ್ತಾರೆ. ಇಂತಹ ಪರಶಿವನು ಓರ್ವ ರಾಜಕುಮಾರನನ್ನು ಸಚ್ಚಿದಾನಂದ ಪರಮಧಾಮ ಎಂದು ಹೇಳಿ ನಮಸ್ಕಾರ ಮಾಡಿದನಲ್ಲ, ಅವನ ಸೌಂದರ್ಯವನ್ನು ನೋಡಿ ಭಕ್ತಿ ಪ್ರೇಮದಲ್ಲಿ ಮುಳುಗಿ ಹೋದನಲ್ಲ, ಆ ಪರವಶತೆಯಿಂದ ಇನ್ನೂ ಬಹಿರ್ಮುಖನಾಗಲಿಲ್ಲವಲ್ಲ, ಇದರ ಹಿನ್ನೆಲೆ ಏನಿರಬಹುದೆಂದು ಆ ಸತೀದೇವಿಯ ಮನಸ್ಸಿನಲ್ಲಿ ಸಂದೇಹ ಉಂಟಾಗುತ್ತದೆ. ಈ ಸಂದೇಹವೇ ಮುಂದೆ ಹಲವು ಕ್ರಿಯೆಗಳಿಗೆ ಕಾರಣವಾಗಿ ಮುಂದೆ ರಾಮಚರಿತಮಾನಸದ ಜನನಕ್ಕೂ ಕೂಡ ಆ ಸಂದೇಹವೇ ಕಾರಣವಾಗುತ್ತದೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.